ಶ್ರೀವತ್ಸ ಆಡ್ತಾ ಇದ್ದಾನೆ, ಆಡು ಮಗ. ಹ್ಮ್ ಒನ್ ನೋ ಶ್ರೀವತ್ಸ. ಓ ಶ್ರೀವತ್ಸ ಆಗ ಆಡೋದು. ಅಯ್ಯೋ, ಇವನ್ ಚಿಕ್ಕ ಹುಡುಗ, ಅವ್ನ್ ಗೊತ್ತಿಲ್ಲ, ಹಾಗಾಗಿ ಅವನು ಜಸ್ಟ್ ಆಟ ಆಡಿದಾನಷ್ಟೇ.
ಓಕೆ ಫ್ರೆಂಡ್ಸ್, ಆವಾಗಲೇ ಹೇಳ್ದಂಗೆ ಇವಾಗ ಎರಡನೇ ಭಾಗದಲ್ಲಿ ನೋಡೋಣ ಯಾವ ರೀತಿ ಇದನ್ನ ಬೇರೆ ಬೇರೆ ಮಾಡಿ ಒಟ್ಟಿಗೆ ಇಡೋದು ಅಂತ. ಬನ್ನಿ ಟ್ರೈ ಮಾಡೋಣ. ಇವಾಗ ಫೈವ್ ಟೈಮ್ಸು ಟ್ರೈ ಮಾಡಬೇಕು. ಆಡಿಯನ್ಸ್ ಕೂಡ ಟ್ರೈ ಮಾಡ್ಬೋದು ಇದನ್ನ ಮನೆಯಲ್ಲಿ. ಬೇಕಾದ್ರೆ ಆನ್ಸರ್ ಗೊತ್ತಿದ್ರೆ ನನಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೋದು. ಫ್ರೆಂಡ್ಸ್, ಇವಾಗ ಇವ್ರು ಇಷ್ಟೊತ್ತು ಟ್ರೈ ಮಾಡಿದ್ದಾರೆ, ಏನು ಅಂತ ಗೊತ್ತಾಗಿಲ್ಲ. ಇದು ಆನ್ಸರ್ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಫ್ರೆಂಡ್ಸ್, ಇವಾಗ ಇದನ್ನ ಮಾಡ್ತಾ ಇದ್ದೀನಿ. ಇವಾಗ ನಾನು ಹೇಳ್ದಂಗೆ ಮೂರು ಈರುಳ್ಳಿ ಬೇರೆ ಕಡೆ, ಎರಡು ಆಲೂಗಡ್ಡೆ ಬೇರೆ ಕಡೆ ಇಡಬೇಕು. ಫೈವ್ ಟೈಮ್ಸ್ ಅಲ್ಲದೆ ನಿಮ್ಗೆ ಬೇಗ ಆದ್ರೂ ಪರವಾಗಿಲ್ಲ, ಟ್ರೈ ಮಾಡ್ಬೋದು. ನಾನೀಗ ಟ್ರೈ ಮಾಡ್ತಾ ಇದ್ದೀನಿ. ಫಸ್ಟಿಗೆ ತಗೊಂಡು ಇದನ್ನ ಇಲ್ಲಿ ಇಡಬೇಕು. ಇದನ್ನ ಇಲ್ಲಿ ಇಡ್ತಾ ಇದ್ದೀನಿ, ಹೀಗೆ ಇಲ್ಲಿಡ್ತಾ ಇದ್ದೀನಿ, ಮತ್ತೆ ಇಲ್ಲಿಗೆ, ಮತ್ತೆ ಇವಾಗ ಇಲ್ಲಿಗೆ. ನೋಡಿ ಫ್ರೆಂಡ್ಸ್, ಇವಾಗ ಮೂರು ಈರುಳ್ಳಿ ಎರಡು ಆಲೂಗಡ್ಡೆ ಬಂತು. ಇದೇ ಆನ್ಸರು. ಇದನ್ನ ನೀವು ಕೂಡ ಟ್ರೈ ಮಾಡಿ ಅಂತ ಕೇಳ್ಕೊಂತೀನಿ. ನಮಸ್ಕಾರ.